ಅಲ್ಲಿ ನೂರ ಐವತ್ತು ಮನೆಗಳಿರುವಂತಹ ಪುಟ್ಟ ಗ್ರಾಮ ಅದು. ಐದ್ನೂರಕ್ಕೂ ಹೆಚ್ಚು ಜನ ಅಲ್ಲಿ ವಾಸ ಮಾಡ್ತಿದ್ದಾರೆ. ಅಲ್ಲಿರೋದು ಒಂದೇ ಪುಟ್ಟ ರಸ್ತೆ. ಬಟ್ ಅದೇ ರಸ್ತೆ ಮೂಲಕ ಈಗ ಓಡಾಡುವಂತಹ ಜನ ಕೂಡ ಅಪಾಯಕ್ಕೆ ಸನಿಹಾನ ಅನ್ನುವಂಥ ಆತಂಕವನ್ನ ಎದುರಿಸ್ತಿದ್ದಾರೆ. ಇದರಿಂದ ಹಲವಾರು ಜನ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಅನ್ನುವಂಥ ಆರೋಪ ಕೂಡ ಕೇಳೋದಕ್ಕೆ ಸಿಕ್ಕಿದೆ. ಹಾಗಾದ್ರೆ ಆ ಡೇಂಜರಸ್ ರಸ್ತೆ ಯಾವುದು, ಎಲ್ಲಿದೆ, ಆ ಕುರಿತ ರಿಪೋರ್ಟ್ ಎಲ್ಲಿದೆ ನೋಡಿ.
ಎಲ್ಲಿ ನೋಡಿದ್ರಲ್ಲಿ ನೀರು, ಆ ಕೊಳಚೆ ನೀರಿನಲ್ಲೇ ಪ್ರಯಾಣ, ಎದ್ದು ಬಿದ್ದು ಬೈಕ್ ಸವಾರಿ ಮಾಡೋ ಸವಾರರು. ಈ ಸಾಹಸ ದೃಶ್ಯ ಮತ್ತು ನೀರಿನ ಮಟ್ಟ ನೋಡಿ ಇದ್ಯಾವುದೋ ಪ್ರವಾಹ ಪೀಡಿತ ಪ್ರದೇಶ ಅನ್ಕೋಬೇಡಿ. ಇದು ಸರ್ಕಾರವೇ ಅಧಿಕೃತವಾಗಿ ಗ್ರಾಮವೊಂದಕ್ಕೆ ಸಂಪರ್ಕ ಕಲ್ಪಿಸಿದ್ದ ರಸ್ತೆ. ಹೌದು, ಈ ತಗ್ಗು ಗುಂಡಿಗಳ ಮಧ್ಯೆ ಇರುವ ರಸ್ತೆ davanagere ತಾಲೂಕಿನ ಕೈದಾಳೆ ಕ್ಯಾಂಪ್ಗೆ ಸಂಪರ್ಕಿಸುವ ರೋಡ್. davanagere ಲೋಕಿಕೆರೆ ರಸ್ತೆಗೆ ಕೈದಾಳೆ ಕ್ಯಾಂಪ್ನ ಜನ ಇದೇ ರಸ್ತೆ ಮೂಲಕ ಬಂದು davanagere, ಶಿವಮೊಗ್ಗ, ಸಂತೆಬೆನ್ನೂರಿಗೆ ಹೋಗ್ತಾರೆ. ಅಂದ ಹಾಗೆ ಈ ರಸ್ತೆ ಮಳೆಗಾಲ ಆರಂಭವಾದರೆ ಕೆರೆಯಾಗಿ ಮಾರ್ಪಡುತ್ತೆ. ರಸ್ತೆಯಲ್ಲಿ ದೊಡ್ಡ ದೊಡ್ಡ ತಗ್ಗು ಗುಂಡಿಗಳು ಬಿದ್ದಿದ್ದು ಶಾಲಾ ಮಕ್ಕಳು, ಸಾರ್ವಜನಿಕರು ಹಾಗೂ ಯಾವುದೇ ವಾಹನಗಳು ಸಂಚರಿಸಲು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗುತ್ತೆ. ಇಲ್ಲಿ ಪ್ರಯಾಣ ಮಾಡುವವರು ಜೀವ ಕೈಯಲ್ಲಿ ಹಿಡಿದು ಪ್ರಯಾಣ ಮಾಡ್ತಾರೆ. ಅಲ್ಲದೆ ಕಳೆದೆರಡು ದಿನಗಳ ಹಿಂದೆ ಶಾಲಾ ವಾಹನ ಕೆಸರಿನಲ್ಲಿ ಸಿಲುಕಿ ಸಾಕಷ್ಟು ಆತಂಕ ಉಂಟು ಮಾಡಿದೆ. ಪೋಷಕರು ಮತ್ತು ಮಕ್ಕಳು ಗಾಬರಿಗೊಂಡಿದ್ದಾರೆ. ಅಲ್ಲದೆ ಪುಟ್ಟ ವಿದ್ಯಾರ್ಥಿನಿ ಒಬ್ಬಳು ನನಗೆ ಶಾಲೆಗೆ ಹೋಗೋಕೆ ಭಯ ಆಗ್ತಾ ಇದೆ, ದಯವಿಟ್ಟು ರಸ್ತೆ ಸರಿ ಮಾಡಿಸ್ಕೊಡಿ ಎಂದು ಹೇಳಿದ್ದು ಕರುಳು ಹಿಂಡುವಂತಿದೆ.
ಇಲ್ಲಿ ರೋಡ್ ಸರಿ ಇಲ್ಲ. ನಮ್ಮ ವ್ಯಾನಲ್ಲಿ ಗುಂಡಿಯಲ್ಲಿ ಸಿಕ್ಕಾಕೊಂಡಿತ್ತು.
ಯಾಕೆ ಸಿಗಾಕೊಂಡಿತ್ತು?
ಅಲ್ಲಿ ಈ ಕಡೆ ಚಾನಲ್ ಇದೆ, ಆ ಕಡೆ ಗದ್ದೆ ಇದೆ ಅಂಕಲ್. ಮಧ್ಯದಾಗೆ ರೋಡ್ ಇದೆ ಅಂಕಲ್, ಒಂದು ಚಿಕ್ಕದು, ಅದಕ್ಕೆ ಸಿಕ್ಕಾಕೊಂಡಿತ್ತು.
ಹ್ಮ್ ಮಳೆ ಬಂದಾಗೆಲ್ಲ ಏನು ಪ್ರಾಬ್ಲಮ್ ಆಗತ್ತೆ ನಿಮಗೆ?
ಗುಂಡಿ ಇದ್ದಾವೆ ಸಣ್ಣ ಸಣ್ಣವು, ಅದ್ರಾಗ ನೀರು ಬರ್ತವೆ ಅಂಕಲ್, ಅದಕ್ಕೆ ಹೊಡಿಯುತ್ತೆ.
ಹ್ಮ್. ಹ್ಮ್.
ಸುಮಾರು ಎರಡು ಕಿಲೋಮೀಟರ್ ಮಣ್ಣಿನ ರಸ್ತೆ ಅಪಾರ ಮಳೆಯಿಂದಾಗಿ ಕೆಸರು ಗದ್ದೆಯಂತಾಗಿದೆ. ಸಂಬಂಧಿಸಿದ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಕೂಡಲೇ ರಸ್ತೆ ಅಭಿವೃದ್ಧಿಪಡಿಸಬೇಕೆಂದು ದಶಕಗಳಿಂದ ಗ್ರಾಮಸ್ಥರ ಒತ್ತಾಯವಾಗಿದೆ. ಅಲ್ಲದೆ ರಾಜಕಾರಣಿಗಳು ಚುನಾವಣೆ ವೇಳೆ ಮಾತ್ರ ಬಂದು ತಮ್ಮ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿನ ಸಮಸ್ಯೆ ಕುರಿತು ಅವರಿಗೆ ಚಿಂತೆ ಇಲ್ಲ, ಅಧಿಕಾರಿಗಳಿಗೆ ನಮ್ಮ ಊರಿನ ಪರಿವೇ ಇಲ್ಲ ಎಂದು ಆಕ್ರೋಶ ಹೊರಹಾಕ್ತಿದ್ದಾರೆ.
ಕೈದಾಳೆ ಕ್ಯಾಂಪ್ನಿಂದ ಎರ್ನಾಕಳಿ ಕ್ಯಾಂಪಿಗೆ ಹೋಗಕ್ಕೆ ಭಾಳ ತೊಂದರೆ. ಆಟೋನು ಹೋಗಲ್ಲ, ವ್ಯಾನು ಹೋಗಂಗಿಲ್ಲ, ಬೈಕ್ಗಳು ವೀಲ್ ಮಟ್ಟ ಸಿಕ್ಕಂತವೆ, ಮುಂದಕ್ಕೆ ಹೋಗಲ್ಲ, ಮತ್ತು ಹಿಂದೊಬ್ರು ದೂಕ್ಬೇಕು, ಭಾಳ ತೊಂದರೆ ಐತಿ. ರೋಡನ್ನು ಸ್ವಲ್ಪ ಅಗಲ ಮಾಡಿ ಹೋಗಕ್ಕೆ ವ್ಯವಸ್ಥೆ ಮಾಡಿಕೊಡ್ರಿ ಅಂತಂದು ನಾವು ಕೇಳ್ಕೊಂತೀವಿ. ಹತ್ತು ವರ್ಷ ಆಯ್ತು ಈ ಸಮಸ್ಯೆ ಇರೋಕಚ್ಚಿ. ಯಾವಾಗ ಮೆಟ್ಲಿಂಗ್ ಮಾಡಿದ್ರೆ ಅದು ಗೊತ್ತೇ ಅಲ್ಲ ನಮಗೆ, ಮೆಟ್ಲಿಂಗ್ ಮಾಡಿರೋದು ಬರೀ ಇದ್ರಾಗ ಓಡಾಡ್ತಿರೋದೆ.
ಆ ಕಡೆಯಿಂದ ಬರೋದು ಪಜೀತಿ, ಈ ಕಡೆಯಿಂದ ಹೋಗೋದು ಪಜೀತಿ. ಈ ಕಡೆನೇ ಭಾಳ ಜನ ಓಡಾಡೋದು. ಈ ಕಡೆ Davanagere, ಈ ಕಡೆಯಿಂದ ಶಿವಮೊಗ್ಗ ತನಕ ಹೋಗುತ್ತೆ.
ಒಟ್ಟಾರೆ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತು ರಸ್ತೆ ದುರಸ್ತಿ ಮಾಡಿಸಿ ವಿದ್ಯಾರ್ಥಿಗಳಿಗೆ ಹಾಗೂ ಗ್ರಾಮಸ್ಥರಿಗೆ ಅನುಕೂಲ ಮಾಡಿಕೊಡಲಿ ಎಂಬುದೇ ನಮ್ಮ ಆಶಯ. Mallikarjuna Kaidale, guarantee news, Davanagere.